ಬೀದಿಲಿ ಕೂರ್ತಿರ್ತಕ್ಕಂಥ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲಾಧಿಕಾರಿಗೆ, ಜಿಲ್ಲಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘಕ್ಕೆ.
ಗೇಮ್ಸ್ ಕೇಳ್ತಿದ್ದಾನೆ ಇಲ್ಲಿ ಒಳಗಡೆ ಕೂತ್ಕೊಂಡು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೇಟ್ ತೆಗೀರಿ.
ಈ ದೇಶಕ್ಕೆ ಅನ್ನ ಹಾಕ್ತಾ ಇರ್ತಕ್ಕಂಥ, ಈ ದೇಶಕ್ಕೆ ಹೋರಾಟ ಕೊಡ್ತಾ ಇರ್ತಕ್ಕಂಥ ರೈತರನ್ನ, ರೈತರ ಮಕ್ಕಳುಗಳನ್ನ, ರೈತರು ಪುಟ್ಟ ಪುಟ್ಟ ಮಕ್ಕಳುಗಳನ್ನ ಕರ್ತಕ ಬಂದು ಈ ಬಿಸ್ತರ್ ಕುಣಿಸಿರ್ತಕ್ಕಂಥ ಹೋರಾಟಗಾರರಾಗಿರ್ತಕ್ಕಂಥ ಎಲ್ಲರೂ ಕೂಡ ಬಂದು ಇಲ್ಲಿ ಟಿಕಾಣಿ ಓಡಿ 2 ವರ್ಷದಿಂದ ಕೂಡ ಇದೇ ನಾಟಕ ಹಾಡ್ತಾ ಇದ್ರಲ್ರಿ DC ಅವರೇ, DC ಅವರೇ, ನಿಮ್ಗೆ ಯಾರು ಹೇಳ್ಕೊಟ್ಟಿರ್ತಕ್ಕಂಥವ್ರು? ನಿಮ್ಗೆ ಯಾರು ಹೇಳ್ಕೊಟ್ಟಿರ್ತಕ್ಕಂಥವ್ರು? ಈ ದೇಶಕ್ಕೆ ಅನ್ನ ಹಾಕ್ತಾ ಇರ್ತಕ್ಕಂಥ ರೈತರು ಹೋರಾಟ ಮಾಡಬೇಕಾಗಿದ್ರೆ ಅವರ ಹವಾಲುಗಳನ್ನ ಸ್ವೀಕರಿಸಬೇಕಾಗಿರ್ತಕ್ಕಂಥ ವ್ಯಕ್ತಿ ನೀನು ಕೇವಲ ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಕೇಳಿಸ್ಕೊತಾ ಇದೆಯಾ ಅಥವಾ ಕೇಳಿಸ್ಕೊತಾ ಇಲ್ವಾ ಅಂತಕ್ಕಂಥದನ್ನ ಇಲ್ಲಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ. ಮಲ್ಲಯ್ಯನವರಾಗಿರ್ಬೋದು, ಕುಮಾರ್, ಈ ಟಾರಲ್ಲಿ ನೀರಿಲ್ಲ, ಊಟ ಇಲ್ಲ, ತಡಿ ಅವ್ರು ಏತಕ್ಕೆ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ, ನಮ್ಮ ಹಕ್ಕನ್ನ ನೀವು ಕೇಳ್ಕೊಳ್ಳ ಆಗಲಿಲ್ಲ ಅಂತ ಅಂದ್ರೆ ಇನ್ಯಾಕೆ ನೀವು ಕೂತಿರ್ಬೇಕು DC ಅವರಾಗಿ? ಈಗಾಗಲೇ ನಮ್ಮ ಕುಮಾರಸ್ವಾಮಿ ಹೇಳಿದ್ರು, ಹೊಂಗಾಣಿದೊಡ್ಡಿ ಪಾಪ 2 16 ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾವೆ. ಅಲ್ಲಿ ತಹಸೀಲ್ದಾರ್ ಬಂದು ಏನು ಅಂತ ವಿಚಾರಣೆ ಮಾಡ್ತಾ ಇಲ್ಲ. ಅವು ಬೀದಿ ಪಾಲಾಗಿರ್ತಕ್ಕಂಥ ಯಾತಕ್ಕಾಗಿದ್ದಾವೆ, ಏನಾಗಿದ್ದಾವೆ? ಪಾಪ ಆತ ಹೇಳಿದ್ರು, ಪಾಪ ನಾವಿನ್ನು ವಿಷ ಕೊಡಿ ನಿಮ್ಗೆ, ನಾವು ವಿಷ ಕೊಡಿ ನಮ್ಗೆ, ನಾವು ಸತ್ತೋಗ್ಬಿಡ್ತೀವಿ, ವಿಷ ಕೊಡಿ ನಮ್ಗೆ. ಕಾನೂನು ಇದೆಯಾ? ಕಾನೂನು ಚೌಕಟ್ಟಿದೆಯಾ? ಕಾನೂನು ಎಲ್ಲಿದೆ ಇವತ್ತು? ನ್ಯಾಯ ಎಲ್ಲಿದೆ ಇವತ್ತು? ಪಾಪ ಹತ್ಕೊಂಡು ಪಾಪ ಅಯ್ಯಪ್ಪ ಹೇಳಿದ್ರು, ಪಾಪ ನೀವಿನ್ನೂ ಕೂಡ AC ಒಳಗೆ ಕೂತ್ಕೊಂಡಿದ್ದೀರಲ್ರಿ DC ಅವರೇ, DC ಅವರೇ.
ಕಾಲ ಬರ್ತದೆ. ಕುಮಾರಸ್ವಾಮಿ ಅವರು ಹೇಳಿದ್ರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗಬೇಕಾಗಿರ್ತಕ್ಕಂಥವ್ರೇ ಇಲ್ಲಿನ ಶಾಸಕರೇ. ಇವತ್ತು ಹಳ್ಳಿಗಳ ಕಡೆ ನಿಮ್ಮ ಮುಖ ಮಾಡಿದ್ದೀರಾ? ಹಳ್ಳಿಗಳ ಕಡೆಗೆ ಮುಖ ಮಾಡಿದ್ರೆ ಎರಡು ಹಳ್ಳಿಗಳ ಕಡೆ ದಾರಿ ಇಲ್ಲ, ಒಂದ್ ಕಡೆ ಹತ್ತಾರು ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ಅವುಗಳನ್ನ ವಿಚಾರಣೆ ಮಾಡಿದ್ದೀರಾ? ರೈತರ ಅಹವಾಲುಗಳನ್ನ ನೀವು ಸ್ವೀಕರಿಸಿದ್ದೀರಾ? ರೈತರಿಗೆ ನೀವು ಅಹವಾಲುಗಳನ್ನು ಸ್ವೀಕರಿಸಿ ಅವರಿಗೆ ದನಿಯಾಗಿ ನೀವು ಏನು ಮಾಡಿಕೊಟ್ಟಿದ್ದೀರಿ? ತುಂಬಾ ನೋವಿನ ಪರಿಸ್ಥಿತಿ, ತುಂಬಾ ನೋವಿನ ಪರಿಸ್ಥಿತಿ. 144 ಸೆಕ್ಷನ್ ಹಾಕೊಂಡು ಗೇಟ್ಗೆ ಹೇಳ್ಬೇಕಾ? ಇಲ್ಲಿ ಕಮ್ಮಿಗಳಿಗೆ ಹೇಳ್ಬೇಕಾ ನಿಮ್ಗೆ? ಯಾರು ಹೇಳ್ಕೊಟ್ಟಿರ್ತಕ್ಕಂಥವ್ರು ನಿಮ್ಗೆ? ಮಾನ್ಯ ಮುಖ್ಯಮಂತ್ರಿ ಹೇಳ್ಕೊಟ್ಟಿದಾರೋ, ಇಲ್ಲಿ ಇಕ್ಕೋರೆ ಶಾಸಕರು ಹೇಳ್ಕೊಟ್ಟಿದ್ದಾರೆ ನಿಮ್ಗೆ? ಯಾರು ಹೇಳ್ಕೊಟ್ಟಿರ್ತಕ್ಕಂಥವ್ರು? ಕಾನೂನಿಗೆ ಗೌರವ ಕೊಡ್ತಾ ಇದ್ದೀರಾ? ಈ ಸಂವಿಧಾನದ ಕಾನೂನಿಗೆ, ಕಾನೂನು ಚೌಕಟ್ಟಲ್ಲಿ ನೀವು ಗೌರವ ಕೊಡ್ತಾ ಇದ್ದೀರಾ? ಯಾಕೆ ಇಂಥ ದುರ್ನಡತೆ ನಡೆದುಕೊಡ್ತಾ ಇದ್ದೀರಿ ನೀವೆಲ್ಲರೂ ಕೂಡ DC ಅವರೇ?